ಸಿನಿಮಾದಲ್ಲಿ ಇವಾಗ ಅದು ಟ್ರೈನ್ಡ್ ಡಾಗ್, ಅದು ಬೇರೆ, ಅದು ಸಿನಿಮಾಗಂತಾನೆ ಟ್ರೈನ್ ಮಾಡಿರ್ತಾರೆ. ಅದು ಬರೀ ನಾರ್ಮಲ್ ಈಗ ನಾವು ಟ್ರೈನ್ ಮಾಡೋದು ಸಿಟ್, ಗೋ ಔಟ್ ಸೈಡ್ ಅದು ಇದು ಅಂತಂದ್ರೆ ಅವು ಕೇಳ್ತವೆ ಅಷ್ಟೇ. ಬಟ್ ಸಿನಿಮಾಗಂತ ಬಂದಾಗ ಕ್ಯಾಮ್ರಾಗೆ ಫೇಸ್ ಕೊಡಬೇಕು. ಅದು ಇವಾಗ ನಾಯಿಯಿಂದ ಕೂಡ ನಮಗೆ ತುಂಬಾ ಒಂದು ಶೂಟಿಂಗ್ ಟೈಮಲ್ಲೂ ಸ್ವಲ್ಪ ಲೇಟು ಆಗಿದೆ. ತ್ರೀ ಟು ಫೋರ್ ಮಂತ್ಸ್ ನಾವು ಟೋಟಲ್ ಓವರ್ ಆಲ್ ಶೂಟಿಂಗ್ ಮಾಡಿದ್ದು. ಬಟ್ ಕೆಲವು ದಿನ ನಾವೆಲ್ಲ ರೆಡಿ ಇದ್ವಿ, ನಾಯಿ ರೆಡಿ ಇರ್ಲಿಲ್ಲ.
ಓಕೆ, ಅಂದ್ರೆ ಅದಕ್ಕೆ ಇದ ಪ್ರಿಪೇರ್ ಆಗಿರ್ಲಿಲ್ಲ ಅದು.
ಹಾ ಹಾ ಹೌದು ಹೌದು ಹಾ, ಅದು ಸರಿ ಓಕೆ ತಿನ್ಸ್ಬಿಡೋಣ ಅಂದ್ರೆ ತಿನ್ಬಿಟ್ರೆ ಅದು ಹೋಗಿ ಮಲ್ಕೊಂಡ್ಬಿಡೋದು ಅದು.
ಹಾ. ಓ, ಓಕೆ ಓಕೆ.
ಸೊ ಈ ತರ ಎಲ್ಲಾನು ಆಗ್ತಿತ್ತು ನಮಗೆ.
ಹಾ.
ಅದು ಬೇರೆ, ಇದು ಸ್ವಲ್ಪ ಸಸ್ಪೆನ್ಸ್ ಥ್ರಿಲ್ಲರ್, ಸ್ವಲ್ಪ ನೈಟ್ ಶೇಡ್ ಅಲ್ಲಿ ಡಾರ್ಕ್ ಅಲ್ಲಿ ಹೋಗೋ ಥೀಮ್ ಇಂದ ಆ ಆ ನಾಯಿನ ನಾವು ರಾತ್ರಿ ಹೊತ್ತು ಕೂಡ ಪಾಪ ಕರ್ಕೊಂಡ್ ಬರ್ಬೇಕಾಗಿತ್ತು ಟ್ರೈನರ್ಗೆ ಹೇಳ್ಬಿಟ್ಟು.
ಹಾ. ಹ್ಮ್. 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 ಹ್ಮ್.
ಶೆಡ್ಯೂಲ್ ಹೇಗಿರುತ್ತೆ ಅದು.
ಹ್ಮ್.
ನಾವ್ ಹೆಂಗ್ ಮಾಡ್ಕೊಂಡಿದ್ವಿ ಅಂದ್ರೆ ನಾಯಿ ಶೆಡ್ಯೂಲ್ ನ ನಮ್ ಶೆಡ್ಯೂಲ್ ಮಾಡ್ಕೊಂಡಿದ್ವಿ.
<laughs>
ಇನ್ ಏನ್ ಮಾಡಕ್ಕಾಗತ್ತೆ, ಇವಾಗ ನಾವೆಲ್ಲ ರೆಡಿ ಇದ್ವಿ, ಮೇಕಪ್ ಎಲ್ಲ ಹಾಕೊಂಡು ಎಲ್ಲ. ಬಟ್ ಅದು ನಾಯಿ ಇದು ಮತ್ತೆ ಆಕ್ಟಿಂಗ್ ಮಾಡ್ಬೇಕಾದಾಗ ಅದ್ ಸ್ವಲ್ಪ ಕಷ್ಟ ಆಯ್ತು. But otherwise it's okay, it was friendly. ಎಲ್ಲ ಆಟ ಆಡ್ಕೊಂಡಿದ್ವಿ ನಾಯಿ ಜೊತೆ ಕೂಡ.